Yes, Parva big breaking news ಒಂದು ಸಿಗ್ತಾ ಇದೆ. ರೈತ ಸಂಘ ರಾಜ್ಯಾಧ್ಯಕ್ಷ ಪ್ರಯಾಣಿಸುತ್ತಿದ್ದ ಕಾರು ರಸ್ತೆ ಅಪಘಾತ ಆಗಿದೆ ಎನ್ನುವ ಸುದ್ದಿಯೊಂದು ಸದ್ಯಕ್ಕೆ ಅಪ್ಡೇಟ್ ಆಗ್ತಾ ಇರುವಂಥದ್ದು. ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷ ಚುನ್ನಪ್ಪ ಪೂಜಾರಿ ಇರುವಂತಹ ಕಾರು ರಸ್ತೆ ಅಪಘಾತವಾಗಿದೆ ಎನ್ನುವಂತಹ ಸುದ್ದಿ ಸದ್ಯಕ್ಕೆ ಪರ್ವಾ ನ್ಯೂಸ್ಗೆ ಸಿಗ್ತಾ ಇದೆ. ಇನ್ನು ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ನಾಗರಮುನ್ನೋಳಿ ಹೊರವಲಯದಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ನಡೆದಿರುವ ಕಾರು ರಸ್ತೆ ಅಪಘಾತ ಎಂದು ಹೇಳಲಾಗ್ತಾ ಇದೆ. ಪ್ರಾಣಾಪಾಯದಿಂದ ಪಾರಾದ ರೈತ ಮುಖಂಡ ಚುನ್ನಪ್ಪ ಪೂಜಾರಿ ಚಳಿಗಾಲದ ಅಧಿವೇಶನಕ್ಕೆ ಹೋಗುತ್ತಿದ್ದ ಕಾರು ಅಪಘಾತವಾಗಿ ರಸ್ತೆ ಪಕ್ಕದಲ್ಲಿ ನಿಂತಿದೆ. ಎಸ್, ನೀವು ಚಿತ್ರದಲ್ಲಿ ಗಮನಿಸಬಹುದು, ಮೊನ್ನೆ ತಾನೇ ನಡೆದಿರುವಂತಹ ಗುರ್ಲಾಪುರ್ ಕ್ರಾಸಲ್ಲಿ ನಡೆದಿರುವಂತಹ ಒಂದು ಉಗ್ರ ಪ್ರತಿಭಟನೆಗೆ ತುಂಬ ಮುಖ್ಯಸ್ಥರಾಗಿರುವಂತಹ ರೈತ ಮುಖಂಡರು, ರಾಜ್ಯಾಧ್ಯಕ್ಷರು ಆಗಿರುವಂತಹ ಚುನ್ನಪ್ಪ ಪೂಜಾರಿ ಅವರು ಏನು ಅಧಿವೇ ಚಳಿಗಾಲದ ಒಂದು ಅಧಿ ಅಧಿವೇಶನಕ್ಕೆ ಬೆಳಗಾವಿಗೆ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ನಾಗರಮುನ್ನೋಳಿ ಹೊರವಲಯದಲ್ಲಿ ನಡೆದಿರುವಂತಹ ಅಪಘಾತ. ಆದರೆ ಸದ್ಯಕ್ಕೆ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಆದರೆ ಕಾರು ಮಾತ್ರ ರಸ್ತೆಯ ಪಕ್ಕದಲ್ಲಿ ಒಂದು ಜಖಂಗೊಂಡಿರುವಂತಹ ದೃಶ್ಯವನ್ನು ಈಗಾಗಲೇ ನೀವು ನೋಡ್ತಾ ಇದ್ದೀರಿ. ವರದಿ ಸತೀಶ್ ಸನ್ನಕ್ಕಿ, ಪರ್ವಾ ನ್ಯೂಸ್, ಚಿಕ್ಕೋಡಿ.